ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಪೊಲೀಸರಿಗೆ ಹಲ್ಲೆ ಮಾಡಿ ಪರಾರಿಯಾಗಲು ಯತ್ನಿಸಿದ ಆರೋಪಿಗೆ ಗುಂಡೇಟು. ಮಹಾರಾಷ್ಟ್ರ ಮೂಲದ ಬಪ್ಪರ್ ಅಲಿ ಅಮ್ಜದ್ ಅಲಿ ಇರಾನಿ ಎಂಬುವ ಬೈಕ್ ಕಳ್ಳನನ್ನ ಬಂಧಿಸಿ ಹೀರೋ ಹೋಂಡಾ ಆಕ್ಟಿವಾ ಮತ್ತು ಉಂಗುರ ಜಪ್ತಿ ಮಾಡಿ ಪಂಚನಾಮೆ ಮಾಡಿ ಮರಳಿ ಆರೋಪಿ ಮತ್ತು ಪೊಲೀಸ್ ಸಿಬ್ಬಂದಿಯವರು ಹೊಳೆ ಆಲೂರಿನಿಂದ ರೋಣ ಮಾರ್ಗವಾಗಿ ಗದಗ ನಗರಕ್ಕೆ ಬರುತ್ತಿರುವಾಗ ಕುರಹಟ್ಟಿ ಸಮೀಪದ ಎಂಆರ್ಬಿಸಿ ನೀರಾವರಿ ಕಾಲುವೆ ಹತ್ತಿರ ಫಿರ್ಯಾದಿ ಅವರು ಮತ್ತು ಆರೋಪಿ ಹಾಗೂ ಪೊಲೀಸ್ ಸಿಬ್ಬಂದಿ ಕುಳಿತುಕೊಂಡಿದ್ದ ಜೀಪ್ ಕೆಟ್ಟಿದ್ದರಿಂದ ಆರೋಪಿ ನನಗೆ ಜೀಪಿನಲ್ಲಿ ಸೆಕೆ ಆಗುತ್ತಿದೆ ಮತ್ತು ಉಸಿರಾಡಲು ತೊಂದರೆಯಾಗುತ್ತಿದೆ ಎಂದು ಪೊಲೀಸ್ ಸಿಬ್ಬಂದಿ ಎಚ್ಎಚ್ ಓಲೇಕಾರ್, ಅಶೋಕ್ ಎಸ್ ಗದಗ್ ಇವರೊಂದಿಗೆ ತಂಟೆ ತೆಗೆದಾಗ ಆರೋಪಿಯನ್ನ ಜೀಪಿನಿಂದ ಕೆಳಗೆ ಇಳಿಸಿ ವಿಶ್ರಾಂತಿ ಪಡೆಯಲು ಕಂಠಿಯ ನೆರಳಲ್ಲಿ ಕೂರಿಸಿದಾಗ ಆರೋಪಿತನು ತಪ್ಪಿಸಿಕೊಂಡು ಹೋಗುವ ಉದ್ದೇಶದಿಂದ ಪೊಲೀಸರ ಮೇಲೆ ಕಲ್ಲಿನಿಂದ ಹಲ್ಲೆ ಮಾಡಲು ಯತ್ನಿಸಿದಾಗ ಪೊಲೀಸ್ ಸಿಬ್ಬಂದಿಯವರು ಹಲ್ಲೆ ಮಾಡುವುದು ಸರಿಯಲ್ಲ ಎಂದು ಆರೋಪಿಗೆ ಹೇಳಿದರೂ ಕೂಡ ಪೊಲೀಸ್ ಸಿಬ್ಬಂದಿಯವರ ಬಟ್ಟೆಯನ್ನ ಹರಿದು ಕೊಲೆ ಮಾಡಲು ಯತ್ನಿಸಿದ್ದರಿಂದ ಪೊಲೀಸ್ ಸಿಬ್ಬಂದಿಯವರಿಗೆ ಎಡಗೈ ಭಾಗಕ್ಕೆ ಬಲವಾಗಿ ಪೆಟ್ಟು ಬಿದ್ದಿರುತ್ತದೆ. ದೇಹದ ಖಾಸಗಿ ಪ್ರತಿರಕ್ಷೆಗಾಗಿ ಸರ್ಕಾರದಿಂದ ಪೂರೈಸಿದ ಪೊಲೀಸ್ ಪಿಸ್ತೂಲಿನಿಂದ 5 ಅಡಿ ಅಂತರದಿಂದ ಎರಡು ಗುಂಡುಗಳನ್ನು ಆರೋಪಿಯ ಎಡಗಾಲಿಗೆ ಪೊಲೀಸರು ಗುಂಡು ಹಾರಿಸಿದ್ದರಿಂದ ರಕ್ತ ಗಾಯವಾಗಿದ್ದು, ಆರೋಪಿ ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೆ ರೋಣ ತಾಲೂಕು ಭೀಮಸೇನ್ ಜೋಶಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ಕಳುಹಿಸಲಾಗಿದೆ ಎಂದು ಮಾಹಿತಿ ದೊರಕಿದೆ. ಈ ಪ್ರಕರಣ ರೋಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ SP BS Nyamagouda, Nargund DYSP Prabhugouda Kiradalli, CPI SS Bilgi, PSI Prakash Banakar ಉಪಸ್ಥಿತರಿದ್ದರು. Bheem Dhwani News 7.
ಹೋದಾಗ ನಮ್ಮವ್ರು ನಿಲ್ಲಿಸಲಿಕ್ಕೆ ಮತ್ತು ಪ್ರಯತ್ನ ಮಾಡಿ, ಹುಡುಗಾಗೆಲ್ಲ ಹುಡುಗಾಡಿ ಇದು ಮಾಡಿ, ಅವರಿಗೆಲ್ಲ ಇದು ಮಾಡಿ, ಕಲ್ಲು ಹೊಡೆದು ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಾಗ then minimum force use ಮಾಡಿ ಸೆಕ್ಯೂರ್ ಮಾಡ್ತಾರೆ. ಆರೋಪಿ.